ಹಾಡುಗಳಿಂದಲೇ ಸದ್ದು ಮಾಡಿದ Krishnan pranaya sakhi ಸಿನೆಮಾ ಬಿಡುಗಡೆ ಆಗಿದೆ. ಕಥೆಯ ಬಗ್ಗೆ ಹೆಚ್ಚೇನೂ ಸುಳಿವು ನೀಡದೆ ಚಿತ್ರಮಂದಿರಕ್ಕೆ ಬಂದ ಈ ಸಿನೆಮಾ ಹೇಗಿದೆ? ಗಣೇಶ್ ಅಭಿಮಾನಿಗಳಿಗೆ ಈ ಸಿನಿಮಾದಲ್ಲಿ ಏನೆಲ್ಲ ಸಿಗಲಿದೆ? ಜೇನ ದನಿಯೋಳೆ ಮೀನ ಕಣ್ಣೋಳೆ ಹಾಡಿನ ರೀತಿ ಈ ಸಿನಿಮಾ ಕೂಡ ಚೆನ್ನಾಗಿದೆಯಾ? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದೇ ವಿಚಾರಕ್ಕೆ ಬಂದರೆ ಶ್ರೀಮಂತ ಮನೆತನದ ಹುಡುಗ ಬಡ ಹುಡುಗಿಯನ್ನು ನೋಡಿ ಇಷ್ಟಪಡುತ್ತಾನೆ. ಆದರೆ ತಾನು ಶ್ರೀಮಂತ ಎಂಬುದನ್ನು ತೋರಿಸಿಕೊಳ್ಳದೆ ಮಧ್ಯಮ ವರ್ಗದ ಯುವಕನ ರೀತಿ ನಾಟಕ ಆಡ್ತಾ ಇರುತ್ತಾನೆ. ಆ ಮೂಲಕ ಆ ಹುಡುಗಿಯ ಮನಸ್ಸನ್ನು ಗೆಲ್ಲಲು ಪ್ರಯತ್ನಿಸುತ್ತಾನೆ. ಸತ್ಯ ಗೊತ್ತಾದಾಗ ಒಂದು ಟ್ವಿಸ್ಟ್ ಎದುರಾಗುತ್ತೆ. ನಂತರ ಅವರ ಪ್ರೀತಿಗೆ ಹೊಸ ಹೊಸ ಅಡ್ಡಿ ಆತಂಕಗಳು ಎದುರಾಗುತ್ತವೆ. ಅವುಗಳನ್ನೆಲ್ಲ ಹೀರೋ ಹೇಗೆ ಪರಿಹರಿಸಿಕೊಳ್ಳುತ್ತಾನೆ, ಕೊನೆಗೂ ಆ ಶ್ರೀಮಂತ ಯುವಕನ ಪ್ರೀತಿಯನ್ನು ಆ ಬಡ ಹುಡುಗಿ ಒಪ್ಪಿಕೊಳ್ಳುತ್ತಾಳೋ ಇಲ್ಲೋ ಎಂಬುದನ್ನು ಪೂರ್ತಿ ಸಿನಿಮಾ ನೋಡಿ ನೀವು ತಿಳಿದುಕೊಳ್ಳಬೇಕು. ಈ ಕಥೆಯನ್ನು ಬೇರೆ ಬೇರೆ ಸಿನಿಮಾದಲ್ಲಿ ನಾವು ನೋಡಿದಲ್ವ ಅನುಮಾನ ಪ್ರೇಕ್ಷಕರಿಗೆ ಬರುತ್ತದೆ. ಅದು ಸಹಜ ಕೂಡ. ಯಾಕಂದರೆ ಕೆಲವು ಸಿನಿಮಾಗಳಲ್ಲಿ ಈಗಾಗಲೇ ಇಂಥ ಕಥೆಯ ಎಳೆ ಬಳಕೆಯಾಗಿದೆ. ಅಂಥ ಸಿನಿಮಾಗಳು ಜನಪ್ರಿಯ ಕೂಡ ಆಗಿವೆ. Krishnan pranaya sakhi ಸಿನಿಮಾದಲ್ಲಿ ಇರುವ ಒಂದು ನೆಗೆಟಿವ್ ಅಂಶ ಅಂದರೆ ಇದು ತುಂಬ ಫ್ರೆಶ್ ಅನ್ನುವಂಥ ಕಥೆ ಈ ಸಿನಿಮಾದಲ್ಲ. ಕಥೆಯ ಆರಂಭದಿಂದ ಕೊನೆ ತನಕ ಬೇರೆ ಬೇರೆ ಸಿನಿಮಾಗಳು ನಿಮಗೆ ನೆನಪಾಗೋದು ಖಂಡಿತ. ಗಣೇಶ್ ಅವರ ಹಳೆಯ ಸಿನಿಮಾಗಳು ನಿಮಗೆ ಖಂಡಿತ ನೆನಪಾಗ್ತವೆ. Krishnan pranaya sakhi ಸಿನಿಮಾಗೆ ಹಾಡುಗಳು ಸಖತ್ ಕೊಡುಗೆ ನೀಡಿವೆ. ಈ ಮೂಲಕ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅವರು ಮೆಚ್ಚುಗೆ ಗಳಿಸ್ತಾರೆ. ಗಣೇಶ್ ಅವರ ಮ್ಯೂಸಿಕಲ್ ಹಿಟ್ ಸಿನಿಮಾಗಳ ಸಾಲಿಗೆ Krishnan pranaya sakhi ಕೂಡ ಸೇರ್ಪಡೆ ಆಗಿದೆ. ಚಿತ್ರಮಂದಿರದಲ್ಲಿ ಜನರು ಈ ಸಿನಿಮಾದ ಹಾಡುಗಳನ್ನು ಖಂಡಿತ ಎಂಜಾಯ್ ಮಾಡ್ತಾರೆ. ಇನ್ನು ರಂಗಾಯಣ ರಘು, ಸಾಧು ಕೋಕಿಲ, ಕುರಿ ಪ್ರತಾಪ್, ಗಿರಿ ಅವರಂತಹ ಅತ್ಯುತ್ತಮ ಕಾಮಿಡಿ ಕಲಾವಿದರಿಂದಾಗಿ ಚಿತ್ರದಲ್ಲಿ ಭರಪೂರ ನಗು ಮತ್ತು ಮನರಂಜನೆ ನಿಮಗೆ ತುಂಬಿದೆ. ತ್ರಿಕೋನ ಪ್ರೇಮ ಕಥೆ ಇರುವುದರಿಂದ ಚಿತ್ರ ಕೊನೆಯವರೆಗೂ ಕೂಡ ಇದು ಕುತೂಹಲವನ್ನು ವೀಕ್ಷಕರಲ್ಲಿ ಕಾಪಾಡಿಕೊಂಡು ಇರುತ್ತದೆ. ಇದೇ ಪ್ರಕಾರ ಒಂದಷ್ಟು ಸಿನಿಮಾಗಳನ್ನು ಈಗಾಗಲೇ ನೋಡಿರುವವರು ಮಾತ್ರ ಸುಲಭವಾಗಿ ಕ್ಲೈಮ್ಯಾಕ್ಸ್ ಊಹಿಸಬಹುದು. ಸಿನಿಮಾದ ಅವಧಿ ಸ್ವಲ್ಪ ಕಮ್ಮಿ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಇನ್ನು ಫ್ಯಾಮಿಲಿ ಆಡಿಯನ್ಸ್ಗೆ ಇದು ಹೇಳಿ ಮಾಡಿಸಿದಂಥ ಚಿತ್ರವಾಗಿದೆ. ಆರಾಮಾಗಿ ಫ್ಯಾಮಿಲಿ ಸಮೇತ ನೀವು ಸಿನಿಮಾವನ್ನು ನೋಡಬಹುದು.